ಸಹಕಾರಿ ಆಹಾರೋತ್ಪಾದಕರ ಒಕ್ಕೂಟ ನಿಯಮಿತ ಬೆಂಗಳೂರು ಮತ್ತು ಉಡುಪಿ ಜಿಲ್ಲೆಯ ಸಮಸ್ತ ತೆರಿಗೆ ಮತ್ತು ಸೇವಾ ತೆರಿಗೆ ಕಾಯ್ದೆಗೆ ವ್ಯತಿರಿಕ್ತ ಅನುಷ್ಠಾನ ಖಂಡಿಸಿ ಸಹಕಾರಿ ಸ್ನೇಹಿ ಕಾನೂನಿಗೆ ಹಕ್ಕೊತ್ತಾಯ ಗೌರವಾನ್ವಿತ ಸಹಕಾರಿಗಳಿಗೆ.
ನಾವು ಎದುರಿಸಬೇಕು, ಅದರ ಸಂಕಷ್ಟಗಳೇನು ಎಂಬುದರ ಬಗ್ಗೆ ಜಿಲ್ಲಾ ಯೂನಿಯನ್ ನಿರ್ದೇಶಕರು.
ಸಮಸ್ತ ಸಹಕಾರಿ ಬಂಧುಗಳಿಗೆ ಸಹಕಾರಿ ಸಂಘಗಳಿಗೆ ಸೌಹಾರ್ದ ಸಹಕಾರಿಗಳಿಗೆ ಆಗುತ್ತದೆ. ಪ್ರಾಸ್ತಾವಿಕವಾಗಿ ವಿಚಾರವನ್ನು ಆದಾಯ ತೆರಿಗೆ ಕಾಯ್ದೆ.
ಬೋಲೋ ಭಾರತ್ ಮಾತಾ ಕೆ. ಜಗತ್ತು ಆರ್ಥಿಕವಾಗಿ ಹಿಂದೆ ಹೋಗ್ತಾ ಇರುವ ಸಂದರ್ಭದಲ್ಲಿ, ಭಾರತ ಆರ್ಥಿಕವಾಗಿ ಮುಂದೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷಗಳ ಘೋಷಣೆ ಆಗಿದೆ. ಇದಕ್ಕೆ ಭಾರತದ ಕೊಡುಗೆ ಅತ್ಯಂತ ದೊಡ್ಡ ಕೊಡುಗೆ, ನಮ್ಮ ಸಂಸ್ಕೃತಿಯ ಕೊಡುಗೆ, ನಮ್ಮ ಉಳಿತಾಯದ ಕೊಡುಗೆ, ನಮ್ಮ ಜೀವನದ ಕೊಡುಗೆ, ನಮ್ಮ ತ್ಯಾಗದ ಕೊಡುಗೆ, ನಮ್ಮ ವೇದಗಳ ಕೊಡುಗೆ, ನಮ್ಮ ನಾಯಕರ ಕೊಡುಗೆ. ಮಹಾತ್ಮ ಗಾಂಧೀಜಿ ಇರ್ಬೋದು, ಬುದ್ಧ ಇರ್ಬೋದು, ಕೃಷ್ಣ ಇರ್ಬೋದು, ಕುರಿಯನ್ ಇರ್ಬೋದು, ವೈಕುಂಠಲಾಲ್ ಮೆಹ್ತಾ ಇರ್ಬೋದು, ಇಂಥವರ ಎಲ್ಲರ ಪ್ರಯತ್ನದ ಫಲರೂಪವಾಗಿ ನಾವಿವತ್ತು ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿ ಇದ್ದ ಕಾರಣ ನಾವು ಬಿಳಿ ಅಂಗಿ ಹಾಕಿ ಇದರ ಒಟ್ಟಿಗೆ ಇರಲಿಕ್ಕೆ ಸಾಧ್ಯ ಆಗಿದೆ. ನಾನು ಸರಳ ಕಾಂಚನ್ ಅವರನ್ನು ನೋಡಿದ್ದೇನೆ. ಮಹಿಳಾ ಬ್ಯಾಂಕನ್ನು ಮಾಡಬೇಕಿದ್ರೆ ತನ್ನ ಸ್ವಂತ ಖರ್ಚನ್ನ ಮಾಡಿ ಸ್ವಂತ ಸಮಯವನ್ನು ಕೊಟ್ಟು ಯಾವುದೇ TA DA ತಗೊಳ್ಳದೆ ಅತ್ಯಂತ ಒಳ್ಳೆಯ ಬ್ಯಾಂಕನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ನಾನು ಬ್ರಹ್ಮಾವರ VSS ಅನ್ನು ನೋಡಿದ್ದೇನೆ. ಅದನ್ನು ನೋಡಬೇಕು ಅಂತ ಹೇಳಿ ಯುನೈಟೆಡ್ ವೆಸ್ಟರ್ನ್ ಬ್ಯಾಂಕಿನ ಚೇರ್ಮನ್ ಬಂದಿದ್ರು. ಅವರ ಅಧ್ಯಕ್ಷರ.